ಇಸ್ಲಾಂದಲ್ಲಿ ಪುನರ್ಜನ್ಮ ಇಲ್ಲ. ಇಲ್ಲಿ ಸತ್ರ ಅಂದ್ರೆ ಸೀದಾ ಜನ್ನತ್ಗೆ ಹೋಗುದು. ಜನ್ನತ್ನಲ್ಲಿ ಎಪ್ಪತ್ತೆಂಟು ಎಪ್ಪತ್ತೆರಡು ಹುಡುಗಿಯರು, ಅತಿ ಸುಂದರಿಯರು, ಮೂವತ್ತೆರಡು ಫೂಟ್ ಎತ್ತರಿದ್ದವರು ಇವರ ಸೇವೆಗಾಗಿ ಕಾದು ನಿಂತಿರ್ತಾರೆ.
ಬಸನಗೌಡ ಪಾಟೀಲ್ ಯತ್ನಾಳ್ Maddur ಇನಲ್ಲಿ ಅಬ್ಬರಿಸಿದ್ದಾರೆ. ಹಾಗೇನೆ ಅವರ ಒಂದಷ್ಟು ಭಾಷಣಗಳ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರೋದನ್ನ ಎಲ್ಲರೂ ಕೂಡ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಹಾಗೇನೆ ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಾದಂತಹ ಗಲಾಟೆಗೆ ಸಂಬಂಧಪಟ್ಟ ಹಾಗೆ, ಕಲ್ಲು ತೂರಾಟಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮ ಭಾಷಣದ ಮೂಲಕ ಗಮನ ಸೆಳೆದ್ರು. ಇದರ ಮಧ್ಯೆ ಮಾಧ್ಯಮಗಳ ಜೊತೆ ಮಾತನಾಡ್ತಾ ಸಂಗಮೇಶ್ ಅವರು ಮುಂದಿನ ಜನ್ಮದಲ್ಲಿ ಇಸ್ಲಾಂಗೆ ಸೇರ್ತೀನಿ ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟ ಹಾಗೂ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಹಾಗೇನೆ ಜನ್ನತ್ನಲ್ಲಿ ಏನೇನೆಲ್ಲ ಸೌಲಭ್ಯ ಸಿಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಮಾತಾಡಿದ್ದಾರೆ. ಅಂದ್ರೆ ಇಸ್ಲಾಂ ಧರ್ಮದಲ್ಲಿ ಮುಂದಿನ ಜನ್ಮ ಅನ್ನೋದಿಲ್ಲ, ಈಗ ಸತ್ರೆ ಡೈರೆಕ್ಟ್ ಜನ್ನತ್ಗೆ ಹೋಗ್ತಾರೆ, ಜನ್ನತ್ನಲ್ಲಿ ಏನೇನೆಲ್ಲ ಸೌಲಭ್ಯಗಳು ಸಿಗುತ್ತೆ ಅನ್ನೋದನ್ನ ವ್ಯಂಗ್ಯವಾಗಿ ವಿವರಿಸಿದ್ದಾರೆ. ಹಾಗೇನೆ ಚಿತ್ರದುರ್ಗದಲ್ಲಿ ಎಂಟು ಲಕ್ಷ ಮಂದಿ ಸೇರ್ತಾರೆ, ಹದಿನೆಂಟು ವರ್ಷದಿಂದ ಡಿಜೆ ಹಾಕೊಂಡು ಬಂದಿದ್ದಾರೆ, ಯಾವುದೇ ಗಲಾಟೆ ಆಗಿಲ್ಲ, ಈಗ ಡಿಜೆ ನಿಷೇಧ ಅಂತ ಮಾತಾಡ್ತಾರೆ ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ರಿಯಾಕ್ಟ್ ಮಾಡಿದ್ರು.
ಚಿತ್ರದುರ್ಗದಲ್ಲಿ ಎಂಟತ್ತು ಲಕ್ಷ ಜನ ಸೇರ್ತಾರೆ. ಎಷ್ಟು ವರ್ಷದಿಂದ ಡಿಜೆ ಹಚ್ಚಲಕತ್ತಾರ್ರಿ? ಹದಿನೆಂಟು ವರ್ಷದಿಂದ. ಏನು ಒಂದರ ಗಲಭೆ ಆಗ್ಯಾವ? ಎಲ್ಲಾರು ಒಂದ್ ಕಲ್ಲು ತೂರಾಟ ಆಗೈತೆ? ಯಾರಿಗಾದ್ರೂ ತೊಂದರೆ ಆಗೈತೆ? ಸುಮಾರು ಎಂಟತ್ತು ಲಕ್ಷ ಜನ ಸೇರಿದಾಗ ಹದಿನೆಂಟು ವರ್ಷದಿಂದ ಏನೂ ಆಗಿಲ್ಲ. ನಮ್ಮ ಸುಧಾಕರ್ ಅವ್ರಿಗೆ ಏನಾಗಿತ್ತೋ ಗೊತ್ತಿಲ್ಲ, ಅವ್ರಿಟ್ಟಾಗ ಸಾಬ್ರ ಪರವಾಗಿ ಆಗಿರೋ ಗೊತ್ತಿಲ್ಲ. ಯಾಕಂದ್ರೆ ಧರ್ಮಸ್ಥಳವನ್ನೇ ಅಪವಿತ್ರ ಮಾಡುವಂತ ಪರಿಸ್ಥಿತಿ ಆದರೂ, ಜೈನ ಧರ್ಮಕ್ಕೆ ಅಪಮಾನ ಆದರೂ, ನಮ್ಮ ಚಿತ್ರದುರ್ಗ ಜಿಲ್ಲೆಯ ಸ್ವಾಭಿಮಾನ ಇರದ ಮಂತ್ರಿಗಳು ತಮ್ಮ ವೀರೇಂದ್ರ ಹೆಗ್ಗಡೆಯವರಿಗೆ ಅಪಮಾನ ಆಯ್ತು, ಇಡೀ ಜೈನ ಧರ್ಮಕ್ಕೆ ಅಪಮಾನ ಆಯ್ತು, ನಮ್ಮ ಹಿಂದೂ ಧರ್ಮದ ಅತ್ಯಂತ ಪವಿತ್ರ ಕ್ಷೇತ್ರಕ್ಕೂ ಅಪಮಾನ ಆಯ್ತು. ಒಬ್ಬ ಕಾಂಗ್ರೆಸ್ನೋ ಮಾತಾಡಲಿಲ್ಲ. ಅಂದ್ರೆ ಇವ್ರು ಬರೀ ಕುರ್ಚಿ ಬೇಕಾಗೈತಿ, ಲೂಟಿ ಮಾಡ್ಬೇಕಾಯ್ತು ಅಷ್ಟೇ.
ಎಲ್ಲದರ ಮಧ್ಯೆ ಸಂಗಮೇಶ್ ಹೇಳ್ತಾರೆ, ನಾನು ಹುಟ್ಟಿದ್ರ ಮುಂದೆ ಮುಸ್ಲಿಂ ಆಗಿ ಹುಟ್ಟಬೇಕು ಅಂತಿದ್ದೀನಿ ಅಂತ ಹೇಳ್ತಾರೆ.
ಈಗೇ ನಾಳೆನೇ ಆಗ್ಲಿ ಒಬ್ಬ ಯಾವನೋ ಮೌಲಿ ಆಹ್ವಾನ ಕೊಟ್ಟಾನಲ್ರಿ, ಇಸ್ಲಾಂದಲ್ಲಿ ಪುನರ್ಜನ್ಮ ಇಲ್ಲ. ಇಲ್ಲಿ ಸತ್ರ ಅಂದ್ರೆ ಸೀದಾ ಜನ್ನತ್ಗೆ ಹೋಗುದು. ಜನ್ನತ್ನಲ್ಲಿ ಎಪ್ಪತ್ತೆಂಟು ಎಪ್ಪತ್ತೆರಡು ಹುಡುಗಿಯರು, ಅತಿ ಸುಂದರಿಯರು, ಮೂವತ್ತೆರಡು ಫೂಟ್ ಎತ್ತರಿದ್ದವರು ಇವರ ಸೇವೆಗಾಗಿ ಕಾದು ನಿಂತಿರ್ತಾರೆ. ಕಾಲು ಒತ್ತಾರೆ, ತಲೆ ಒತ್ತಾರೆ, ಹಿಂದಿಂದ ಒತ್ತಾರೆ, ಮುಂದಿಂದ ಒತ್ತಾರೆ, ಎಲ್ಲಾ ಒತ್ತಾರೆ. ಒಳ್ಳೆ ನದಿಗಳದಾವ ಅಲ್ಲಿ, ಎಲ್ಲಿ ಜನ್ನತ್ನಾಗ. ಎಂತ ನದಿ ಅಂದ್ರ ಹೆಂಗ ಅಮೃತಪಾನ, ಅದನ್ನ ಹಿಂಗ್ ಕುಡಿಬೋದು. ಅದಕ್ಕ ನಾ ಸಂಗಮೇಶ್ವರ್ ಹೇಳ್ತೀನಿ, ತಕ್ಷಣ ಇಸ್ಲಾಂ ಧರ್ಮಕ್ಕೆ ಸೇರ್ರಿ. ಅದಟ್ಟು ಒಂದು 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 ಹಿಂದೂ ಧರ್ಮದ ಒಂದು ಕ್ರಿಮಿಕೀಟ ಹೊರಗೆ ಹೋದಂಗ ಆಗ್ತೈತಿ.
Thank you thank you.